ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my RK Kids Learning. ನಾನು ಶೀಲಾ ಕಿಶೋರ್, ಅಸಿಸ್ಟೆಂಟ್ ಟೀಚರ್. ಕನ್ನಡ ಸೊನ್ನೆಯನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇನಂದರೆ ಕಂಠ, ಕಂಠ, ನ ಅಕ್ಷರ ಬರ್ತಾ ಇದೆ. ಉಚ್ಚಾರಣೆ ಮಾಡಬೇಕಾದ್ರೆ ಕಂಠ, ನ ಅಕ್ಷರ ಬರ್ತಾ ಇದೆ. ನ ಯಾಕೆ ಬರ್ತಾ ಇದೆ ಅಂದರೆ ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಬಂದು ಠ, ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಬಂದು ಟ, ಠ ಬಂದು ಈ ಟಾ ವರ್ಗಕ್ಕೆ ಸೇರಿದೆ. ಟ ಬಂದು ಇಲ್ಲಿ ಠ ಟ ಡ ಡ ಣ, ಈ ಣ ಠ ವರ್ಗಕ್ಕೆ ಸೇರೋದ್ರಿಂದ ಸೊ ಅಲ್ಲಿ ಬರುವಂಥ ಕೊನೆಯ ಅಕ್ಷರ ಬಂದು ಣ. ಸೊ ಹಾಗಾಗಿ ನಾವಿಲ್ಲಿ ಣನ ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಕಂಠ, ಚೆಂಡು, ಚೆಂಡು, ಣ, ಇಲ್ಲೂ ಕೂಡ ಣ ಅಕ್ಷರ. ಸೊನ್ನೆ ಮುಂದೆ ಬರುವಂತಹ ಅಕ್ಷರ ಯಾವುದು? ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಯಾವುದು? ಡ. ಡ ಬಂದು ಟ ವರ್ಗಕ್ಕೆ ಸೇರಿರೋದ್ರಿಂದ ಇಲ್ಲೂ ಕೂಡ ನಾವು ನ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಕಂದ, ಕಂದ, ನ ಅಕ್ಷರವನ್ನ ಉಚ್ಚಾರಣೆ ಮಾಡ್ತಾ ಇದೀವಿ. ಇಲ್ಲಿ ನ ಅಕ್ಷರವನ್ನ ಯಾಕೆ ಉಚ್ಚಾರಣೆ ಮಾಡ್ತಾ ಇದೀವಿ ಅಂದ್ರೆ ಸೊನ್ನೆ ಮುಂದೆ ಇರುವಂತ ಅಕ್ಷರ ಬಂದು ದ, ತ, ದ ಬಂದು ಇಲ್ಲಿ ತ ತ the the ನ ತ ವರ್ಗಕ್ಕೆ ಸೇರಿದ್ರಿಂದ, ತ ವರ್ಗಕ್ಕೆ ಸೇರಿರುವುದರಿಂದ ಇಲ್ಲಿ ಬರುವಂತಹ ಕೊನೆ ಅಕ್ಷರ ಯಾವುದು? ನ. ನ. ಹಾಗಾಗಿ ನಾವಿಲ್ಲಿ ನ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಕಂದ. ಬಂತು, ಬಂತು, ನ ಅಕ್ಷರ ಬರ್ತಾ ಇದೆ. ಯಾಕೆಂದ್ರೆ ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಬಂದು ತ, ತ ಅಕ್ಷರ ಬಂದು ತ ವರ್ಗಕ್ಕೆ ಸೇರಿರೋದ್ರಿಂದ ನ ಅಕ್ಷರವನ್ನ ನಾವಿಲ್ಲಿ ಉಚ್ಚಾರಣೆ ಮಾಡ್ತೀವಿ. ತಂಪು, ತಂಪು, ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಪ, ಪ ಬಂದು ಪ ವರ್ಗಕ್ಕೆ ಸೇರಿರೋದ್ರಿಂದ ನಾವಿಲ್ಲಿ ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಕಂಬ, ಕಂಬ, ಸೊನ್ನೆ ಮುಂದೆ ಬ ಅಕ್ಷರ ಬರ್ತಾ ಇದೆ. ಹಾಗಾಗಿ ಬ ಬಂದು ಪ ವರ್ಗಕ್ಕೆ ಸೇರಿರೋದ್ರಿಂದ ಸೊ ಇಲ್ಲಿ ಕೂಡ ನಾವು ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಕಂಠ, ಚೆಂಡು, ನ ಅಕ್ಷರ. ಯಾಕೆಂದ್ರೆ ಸೊನ್ನೆ ಮುಂದೆ ಇರುವಂತಹ ಅಕ್ಷರಗಳನ್ನ ನಾವಿಲ್ಲಿ ಗಮನಿಸಬೇಕು. ಯಾವ ವರ್ಗಕ್ಕೆ ಸೇರಿದೆ ಆ ವರ್ಗದ ಕೊನೆಯ ಅಕ್ಷರವನ್ನ ನಾವಿಲ್ಲಿ ಉಚ್ಚಾರಣೆ ಮಾಡ್ತೀವಿ. ಕಂಠ, ಠ ಮತ್ತೆ ಡ ಎರಡೂ ಬಂದು ಟ ವರ್ಗಕ್ಕೆ ಸೇರಿದೆ. ಹಾಗಾಗಿ ಇಲ್ಲಿ ನಾವು ನ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ಸೊನ್ನೆ ಮುಂದೆ ಇರುವಂತಹ ಅಕ್ಷರ ದ ಮತ್ತೆ ತ ಬಂದು ತಾ ವರ್ಗಕ್ಕೆ ಸೇರಿರೋದ್ರಿಂದ ಕೊನೆಯ ಅಕ್ಷರ ಬಂದು ನ, ನ ಅಕ್ಷರ ನಾವಿಲ್ಲಿ ಉಚ್ಚಾರಣೆ ಮಾಡ್ತೀವಿ. ತಂಪು, ಪ ಮತ್ತೆ ಬ ಬಂದು ಪ ವರ್ಗಕ್ಕೆ ಸೇರಿರೋದ್ರಿಂದ ಪ ಅಲ್ಲಿರುವಂಥ ಕೊನೆಯ ಅಕ್ಷರ ಬಂದು ಮ. ಸೊ ಹಾಗಾಗಿ ಇಲ್ಲಿ ಕೂಡ ನಾವು ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಸೊ ಇಲ್ಲಿ ಆ ಅಕ್ಷರಗಳನ್ನ ಬಿಟ್ಟು, ಈ ಅಕ್ಷರಗಳನ್ನ ಟಾವರ್ಗ, ತಾವರ್ಗ, ಪಾವರ್ಗವನ್ನ ಬಿಟ್ಟು ಬೇರೆ ಅಕ್ಷರಗಳು ಬಂದಾಗ, ಅಂದ್ರೆ ಯ ಇಂದ ಳವರೆಗೆ ಅವರ್ಗೀಯ ವ್ಯಂಜನಗಳು ಬಂದಾಗ ಕೂಡ ನಾವಿಲ್ಲಿ ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಅವರ್ಗೀಯ ಅಕ್ಷರಗಳು ಬಂದಾಗ ನಾವಿಲ್ಲಿ ಏನು ಉಚ್ಚಾರಣೆ ಮಾಡ್ತೀವಿ? ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಉದಾಹರಣೆಗೆ ಸಂಹಾರ, ಸಂಹಾರ, ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಬಂದು ಹ, ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಹ, ಹ ಬಂದು ನಮಗೆ ಅವರ್ಗೀಯ ವ್ಯಂಜನ ಆಗಿರೋದ್ರಿಂದ ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಸಂಶಯ, ಸಂಶಯ, ಸೊನ್ನೆ ಮುಂದೆ ಇರುವಂತಹ ಅಕ್ಷರ ಶ, ಶ ಬಂದು ಅವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಮ ಅಕ್ಷರವನ್ನ ಉಚ್ಚಾರಣೆ ಮಾಡ್ತೀವಿ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಇಷ್ಟೇನೆ, ಏನಂತಂದ್ರೆ ಸೊನ್ನೆ ಮುಂದೆ ಬರುವಂತಹ ಅಕ್ಷರಗಳನ್ನ ನಾವು ಇಲ್ಲಿ ಗಮನಿಸಬೇಕು. ಸೊನ್ನೆ ಮುಂದೆ ಬರುವಂತಹ ಅಕ್ಷರಗಳನ್ನ ಗಮನಿಸಿ ಅದು ಯಾವ ವರ್ಗಕ್ಕೆ ಸೇರ್ತಾ ಇದೆ, ಯಾವ ವರ್ಗಕ್ಕೆ ಸೇರ್ತಾ ಇದೆ ಆ ವರ್ಗದ ಕೊನೆಯ ಅಕ್ಷರವನ್ನ ನಾವಿಲ್ಲಿ ಏನ್ ಮಾಡಬೇಕು, ಉಚ್ಚಾರಣೆ ಮಾಡಬೇಕು. ಸೊ ಇಲ್ಲಿ ಅವರ್ಗೀಯ ವ್ಯಂಜನಗಳಾಗಿರೋದ್ರಿಂದ ಅವರ್ಗೀಯ ವ್ಯಂಜನಗಳನ್ನ ನಾವು ಮ ಅಕ್ಷರದಿಂದ ಉಚ್ಚಾರಣೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕು, ಸೊನ್ನೆ ಮುಂದೆ ಇರುವಂತಹ ಅಕ್ಷರಗಳು ಅವರ್ಗೀಯ ವ್ಯಂಜನಗಳ ಅಥವಾ ವರ್ಗೀಯ ವ್ಯಂಜನಗಳಂತ ಗುರುತಿಸಿ ನಾವಲ್ಲಿ ಉಚ್ಚಾರಣೆ ಮಾಡಬೇಕಾಗತ್ತೆ. ಧನ್ಯವಾದ.